ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Basavaraj. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ, ಇವತ್ತು ಒಂದು ಶಾಪ್ ಓಪನಿಂಗ್ ಇತ್ತು. ಅಂದರೆ ನಮ್ಮ ಅಕ್ಕ ಆಗಬೇಕು, ಅವ್ರದ್ದು ಬ್ಯೂಟಿ ಪಾರ್ಲರ್ ಶಾಪ್ ಓಪನ್ ಮಾಡ್ತಾಯಿದ್ರು ಇಲ್ಲೇ ಅರಕೆರೆಯಲ್ಲಿ. ಹಾಗಾಗಿ ಅಲ್ಲಿಗೆ ಬಂದಿದ್ದೀವಿ. ಅಲ್ಲಿ ಪೂಜೆ ನಡೀತಾ ಇದೆ. ಬನ್ನಿ, ಪೂಜೆ ಎಲ್ಲ ಹೇಗೆ ನಡೆಯುತ್ತೆ ಅಂತ ನೋಡ್ಕೊಂಬರೋಣ.
ಹೇರಂಬಾಯ ನಮಃ, ಬ್ರಹ್ಮವಿದ್ಯಾಯ ನಮಃ, ಭಜವರ್ಜಿತಾಯ ನಮಃ, ಸೋಮಚಂದ್ರ ವಿಲೋಚನಾಯ ನಮಃ, ಬಾಲಗಣಪತಿಯೇ ನಮಃ, ಸತ್ಯಗಣಪತಿಯೇ ನಮಃ, ವರರೂಪ ಗಣಪತಿಯೇ ನಮಃ, ಏಕಗಣಪತಿಯೇ ನಮಃ, ದ್ವಂದ್ವ ಗಣಪತಿಯೇ ನಮಃ, ತನ್ನೋ ಶ್ರೀ ಮಹಾಗಣಾಧಿಪತಿಯೇ ನಮಃ. ದೋಷನಾಮೋಳಿ.
ನೋಡಿದ್ರಲ್ಲ, ಇವರೇ ನಮ್ಮ ಅಕ್ಕ. ಪೂಜೆ ಎಲ್ಲ ಮುಗೀತು. ಹಾಗೆ ಒಂದು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಾಡಿದ್ದಾರೆ ಶಾಪೆಲ್ಲ. ಇದು ಅರಕೆರೆಯಲ್ಲಿ ಇರೋದು ಶಾಪು. ಅಂದರೆ ಅವರು ಮೊದಲೇ ಕಲಿತಾ ಇದ್ದರು, ಎಲ್ಲ ಕೋರ್ಸೆಲ್ಲ ಮಾಡಾಯಿತು, ಬ್ಯೂಟಿ ಪಾರ್ಲರ್ದು ಕೋರ್ಸು. ಇವಾಗ ಒಂದು ಸ್ವಲ್ಪ ಪಾರ್ಲರ್ ಇರಬೇಕಲ್ವಾ, ಅದಕ್ಕೆ ಇಲ್ಲಿ ಓಪನ್ ಮಾಡಿದ್ದಾರೆ. ಇಲ್ಲಿ ಜನಸಂಖ್ಯೆ ಚೆನ್ನಾಗಿದೆ, ಹಾಗಾಗಿ ಇಲ್ಲಿ ಮಾಡಿದ್ದಾರೆ. ಪೂಜೆ ಎಲ್ಲ ಚೆನ್ನಾಗಿ ಆಗಿದೆ ನೋಡಿ. ನಮ್ಮದು ದೇವರು ರಾಮಗಿರಿ ಅಮ್ಮ ಇಟ್ಟಿದ್ದಾರೆ ಹಿಂದೆಗಡೆ. ಎಲ್ಲ ಚೆನ್ನಾಗಾಯಿತು. ತಿಂಡಿ ಮಾಡಿದರು, ಬಾತು, ಕೇಸರಿ ಬಾತು, ಮೊಸರು ಬಜ್ಜಿ ಎಲ್ಲ. ಪೂಜೆ ಮುಗಿಸ್ಕೊಂಡು ತಿಂಡಿ ತಿಂದ್ಕೊಂಡು ಮಧ್ಯಾಹ್ನ ಆಯಿತು. ಮಧ್ಯಾಹ್ನ ಆದಮೇಲೆ ಹೋದ್ವಿ. ನನ್ನ ಮಗ, ನಮ್ಮ ಮನೆಯವರು ಇಬ್ಬರು ಬಂದಿಲ್ಲ, ನಾನೊಬ್ಬಳೇ ಬಂದಿದ್ದು.
ನನ್ಗೆ ಏನು ಹೇಳ್ಬೇಕು ಅಂತ ಗೊತ್ತಿಲ್ಲ.
ಇವರು ನಮ್ಮ ಅಕ್ಕ ಶ್ವೇತಕ್ಕ ಅಂತ ಹೊಸ ಪಾರ್ಲರ್ ಓಪನ್ ಮಾಡಿದ್ದಾರೆ.
ಹಾಯ್.
ನೋಡಿ, ಹೇಳಿ ಏನೇನ್ ಮಾಡ್ತೀಯ ಅಂತ ಹೇಳು.
ಮೇಕ್ ಓವರ್ ಮಾಡ್ತೀನಿ, bride, non bride, hair cutting, eyebrow service, parlour.
ಇವರು ಅರ್ಕೆರೆ ಅರ್ಕೆರೆನಲ್ಲಿ ಶಾಪ್ ಪಾರ್ಲರ್ ಓಪನ್ ಮಾಡಿರೋದು. ಹಾಗಾಗಿ ಇಲ್ಲಿ ಹತ್ರದಲ್ಲಿರೋರು ಇಲ್ಲಿ ಬಂದು ವಿಸಿಟ್ ಕೊಡಿ.
Visit ಕೊಡಿ.
Thank you.
Hi ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Basavaraj. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ಚಿಕನ್ ಪಲಾವ್ ಮತ್ತು ಕಬಾಬ್ ಮಾಡೋಣ ಅಂತ. ಇವತ್ತು ಸಂಡೇ ಅಲ್ವಾ, ಹಾಗಾಗಿ ಚಿಕನ್ ಪಲಾವ್ ಮಾಡ್ತಾಯಿದ್ದೀನಿ. ನಾನು ಮಾಡೋ ರೆಸಿಪಿ ಹೇಗಿರುತ್ತೆ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಆಯಿಲ್ ಹಾಕ್ತಾಯಿದ್ದೀನಿ. ಸಂಡೇ ಅಂದರೆ ಸಾಕು, ನಮಗೆ ನಾನ್ ವೆಜ್ ಮೇಲೆ ಜ್ಞಾನ ಇಳಿಯುತ್ತೆ. ಅಂದರೆ ಈ ಗೌಡ್ರುಗಳೇ ಅಷ್ಟು ಅಂತ ಅನ್ಕೊತೀನಿ. ಹೆಚ್ಚಿಗೆ ಎಲ್ಲ ಕ್ಯಾಟಗಿರಿಯವರು ಇರ್ತಾರೆ. ನಮಗೆ ಗೌಡ್ರಲ್ಲಿ ನಾನ್ ವೆಜ್ ಅಂದರೆ ತುಂಬ ಇಷ್ಟ, ತುಂಬ ಬೇಗ ಅದಕ್ಕೆ ಅಟ್ರ್ಯಾಕ್ಟ್ ಆಗ್ತೀವಿ. ಹಾಗಾಗಿ ನಮಗಂತೂ ತುಂಬ ಇಷ್ಟಪ್ಪ. ಸಂಡೇ ಬಂತು ಅಂದರೆ ಬೆಳಿಗ್ಗೆಯಿಂದೇ ಮಾಡಿಬಿಟ್ರೆ ಮಧ್ಯಾಹ್ನಕ್ಕೂ ಆಗುತ್ತೆ, ರಾತ್ರಿಗೂ ಆಗುತ್ತೆ ಅಂತ. ಪಲಾವ್ ಮಾಡೋಕ್ಕೆ ನಮ್ಮ ಮನೆಯವ್ರು ಚಿಕನ್ ತೊಗೊಂಡು ಬಂದಿಟ್ಟಿದ್ರು. ಹಾಗಾಗಿ ಸ್ವಲ್ಪ ಪಲಾವ್ ಮತ್ತು ಕಬಾಬ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಒಂದು ಪಾನ್ಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಒಂದು ಇಂಚಷ್ಟು ಶುಂಠಿ, ಎರಡು ಗೆಂಡೆ ಬೆಳ್ಳುಳ್ಳಿ, ಹಾಕ್ಕೊಂಡು ಅದನ್ನ ಫ್ರೈ ಮಾಡ್ಕೊಬೇಕು. ಆಮೇಲೆ ಒಂದು ಆರರಿಂದ ಎಂಟು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಒಂದೂವರೆ ಈರುಳ್ಳಿ ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಂದು ನಾಲ್ಕು ಲವಂಗ ಮತ್ತು ಒಂದು ಎರಡು ಇಂಚಷ್ಟು ಚಕ್ಕೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಅಂದರೆ ಅದು ಫ್ರೈ ಮಾಡಿದ್ರೆ ಪಲಾವ್ಗೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನು ಮಾಡೋದು ಈ ಥರ. ಅಂದರೆ ಎರಡು ಥರನೂ ಮಾಡ್ತೀನಿ. ಟೈಮ್ ಇದ್ದಾಗ ಈ ಥರ ಫ್ರೈ ಮಾಡ್ಕೊಂಡು ಮಾಡ್ತೀನಿ. ಟೈಮ್ ಇಲ್ಲ ಅಂತ ಹೇಳಿದ್ರೆ ಹಾಗೇ ಡೈರೆಕ್ಟಾಗಿ ರುಬ್ಕೊಂಡು ಹಾಕ್ಬಿಡ್ತೀನಿ. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಆರಿದ್ಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಸ್ಟವ್ ಆಫ್ ಮಾಡಿದ್ಮೇಲೆ ಹಾಕಬೇಕು. ಅಂದರೆ ಆ ಪಾತ್ರೆಲಿರೋ ಕಾವಿಗೆ ಅದು ಫ್ರೈ ಆಗುತ್ತೆ. ಹಾಗಾಗಿ ಅಷ್ಟನ್ನು ತಣ್ಣಗಾದಮೇಲೆ ನಾನು ಕಾಯಿ ಹಾಕಲ್ಲ, ಹಾಕ್ಕೊಂಡು ರುಬ್ಕೊಳ್ಳಿ ರುಬ್ಕೊಳ್ಬೇಕು. ಅದೇ ಅಲ್ಲಿ ಅರಕೆರೆ ಅಕ್ಕಪಕ್ಕ ನಮ್ಮ ಅಕ್ಕವ್ರ ಶಾಪ್ ಹತ್ರ ಅಕ್ಕಪಕ್ಕ ಯಾರಿಗೆ ಇದ್ದೀರಾ ಹತ್ತಿರ ಆಗುತ್ತೆ, ಅವರು ಹೋಗಿ ವಿಸಿಟ್ ಕೊಡಿ.
ಇವತ್ತು ಬೆಳಿಗ್ಗೆನೆ ಒಂದು pooje ಇತ್ತು, ಹಾಗಾಗಿ ಅಲ್ಲಿಗೆ ಹೋಗಿದ್ದೆ. ನಮ್ಮ ಅಕ್ಕ ಇದೇ ಊರಲ್ಲಿದ್ದಾರೆ, ನಮ್ಮ ದೊಡ್ಡಜ್ಜಿಯ ಮೊಮ್ಮಗಳು, ಅವರು ಕೂಡ ಇದೇ ಊರಿಗೆ ಮದುವೆ ಆಗಿರೋದು. ಹಾಗಾಗಿ ಅವರು ಪಾರ್ಲರ್ ಕೋರ್ಸ್ ಮಾಡ್ತಾಯಿದ್ರು, ಕೋರ್ಸ್ ಎಲ್ಲ ಮುಗೀತು. ಹಾಗಾಗಿ ಅವ್ರನ್ನ ಒಂದು ಶಾಪ್ ಇಡಬೇಕಾಗಿತ್ತಲ್ವಾ, ಊರಲ್ಲಿ ಬೇಡ, ಇಲ್ಲಿ ಊರಿನಲ್ಲಿ ಅಂತ ಏನು ಕಸ್ಟಮರ್ ಬರಲ್ಲ ಅಂತ ಹೇಳಿ ಅರಕೆರೆ ಅಂತ ನಮ್ಮೂರ ಪಕ್ಕದಲ್ಲಿದೆ, ಅಲ್ಲಿ ಶಾಪ್ ಓಪನ್ ಮಾಡಿದ್ದಾರೆ, ಪಾರ್ಲರ್ ಓಪನ್ ಮಾಡಿದ್ರು. ಇವತ್ತು ಬೆಳಿಗ್ಗೆ ಪೂಜೆಗೆ ಹೇಳಿದರು ಅಕ್ಕ, ಹಾಗಾಗಿ ಇವತ್ತು ಪೂಜೆಗೆ ಅಲ್ಲಿಗೆ ಹೋಗಿದ್ವಿ. ಅಲ್ಲಿಗೆ ಹೋಗಿ pooje ಎಲ್ಲ ಮುಗಿಸ್ಕೊಂಡು ಅಲ್ಲೇ ತಿಂಡಿ ತಿಂದ್ಕೊಂಡು ಬಂದೆ. ಬಂದಮೇಲೆ ನಮ್ಮನೆಯವರು ಚಿಕನ್ ತಂದಿಟ್ಟಿದ್ರು. ಚಿಕನ್ ಮಾಡಪ್ಪ, ಪಲಾವ್ ಮತ್ತು ಕಬಾಬ್ ಮಾಡು ಅಂತ ಹೇಳಿ, ಹಾಗಾಗಿ ಮಾಡ್ತಾ ಇದ್ದೀನಿ.
ಹೆಣ್ಮಕ್ಳು ಬರೀ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಮದುವೆ ಆದಮೇಲೆ ಮಕ್ಕಳು ಮಾಡಿಕೊಂಡು ಮನೆ ಕೆಲಸ ಮಕ್ಕಳು ನೋಡ್ಕೊಳ್ಳೋದು ಇಷ್ಟಕ್ಕೆ ಸೀಮಿತ ಆಗಬಾರ್ದು. ನನಗೆ ಆ ಥರ ಹೆಣ್ಮಕ್ಳಿದ್ರೆ ನಂಗೆ ಅಷ್ಟು ಇಷ್ಟ ಆಗಲ್ಲ. ಕೆಲವರು ಹೆಣ್ಮಕ್ಳು ಮೈಂಡ್ಸೆಟ್ ಹೇಗಿದೆ ಅಂತ ಹೇಳಿದ್ರೆ, ನಮಗೇನು ನಮಗೇನು ಕಡಿಮೆ ಇದೆ, ನಮ್ಗೆ ಬೇಕಾದಂಗಿದೆ, ನಮ್ಮ ಮನೆಯವ್ರು ಮಾಡ್ತಾರೆ, ಅವ್ರು ತಂದು ಹಾಕ್ತಾರೆ, ನಾನೇನು ಮಾಡಲ್ಲಪ್ಪ, ನಾನು ಆರಾಮಾಗಿ ಟಿ ವಿ ನೋಡಿಕೊಂಡು ಮನೆ ಕೆಲಸ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ತೀನಿ ಅಂತ ಇರ್ತಾರೆ. ನನಗೆ ಅದಷ್ಟು ಇಷ್ಟ ಆಗಲ್ಲ. ಮ ಹೆಣ್ಮಕ್ಳು ಅಂದಮೇಲೆ ಏನಾದರೂ ಸಾಧನೆ ಮಾಡಲೇಬೇಕು. ನಾವು ಹುಟ್ಟಿದ ಮೇಲೆ ಏನು ಪ್ರಯೋಜನ ಅಲ್ವಾ? ಹಾಗಾಗಿ ಏನಾದರೂ ಈ ಥರ ಮಾಡಬೇಕು. ನನಗಂತೂ ಈ ಥರ ಮಾಡೋದಂದರೆ ತುಂಬ ಇಷ್ಟ. ಆಮೇಲೆ ವ್ಲಾಗಿಗೆ ಬರೋಣ. ಅಂದರೆ ಕಬಾಬ್ಗೆ ಕಲಿಸ್ಕೋತಾ ಇದ್ದೀನಿ. ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಕಾರ್ನ್ಫ್ಲೋರ್ ಹಾಕ್ಕೊತಾ ಇದ್ದೀನಿ, ಒಂದು ಮೂರು ಸ್ಪೂನ್ ಕಾರ್ನ್ಫ್ಲೋರು. ಆಮೇಲೆ ಆಚೆದು ಕಬಾಬ್ ಪೌಡರ್ ಹಾಕೋತಾ ಇದ್ದೀನಿ, ಅದು ಒಂದು ಮೂರು ಸ್ಪೂನ್ ಹಾಕೋಬೇಕು. ನಾನು ಆಚೆದೇ ಯೂಸ್ ಮಾಡೋದು, ಬೇರೆದು ಅಷ್ಟು ನನಗಿಷ್ಟ ಆಗಲ್ಲ, ಅದು ಟೇಸ್ಟ್ ಇರಲ್ಲ ಅಂತ ಹೇಳಿ ನಾನು ಬೇರೆದು ಯಾವುದು ಯೂಸ್ ಮಾಡಲ್ಲ.
ಅರ್ಧ ಕೆ ಜಿ ಕಬಾಬ್ಗೆ ಇರೋದ್ರಿಂದ ಸಾಕು. ಅದಕ್ಕೆ ಕಡಿಮೆ ಕ್ವಾಂಟಿಟಿನಲ್ಲೇ ಕಲಿಸ್ಕೋತಾ ಇದ್ದೀನಿ. ಮುಕ್ಕಾಲು ಕೆ ಜಿ ಏನೋ ಪಲಾವ್ ತಂದಿದ್ದಾರೆ, ಇನ್ನೊಂದು ಅರ್ಧ ಕೆ ಜಿನೂ ಮುಕ್ಕಾಲು ಕೆ ಜಿನೂ ಕಬಾಬ್ಗೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಾನು ಉಪ್ಪು ಹಾಕ್ಕೋತೀನಿ, ಅಂದರೆ ಜಾಸ್ತಿ ಹಾಕಬಾರ್ದು, ಪೌಡರಲ್ಲೂ ಕೂಡ ಇರುತ್ತಲ್ವ ಅದು ಕಬಾಬ್ ಪೌಡ್ರಲ್ಲಿ, ಹಾಗಾಗಿ ಹೆಚ್ಚಿಗೆ ಹಾಕೋಬಾರ್ದು, ಸ್ವಲ್ಪನೇ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ಮನೆಯಲ್ಲೇ ಮಾಡಿರೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಹಾಕ್ಕೊಂಡು ಸ್ವಲ್ಪ ಡ್ರೈ ಮಿಕ್ಸ್ ಮಾಡೋಣ ಅಂತ ಒಂದು ಸ್ವಲ್ಪ. ಆಮೇಲೆ ಒಂದು ಮೊಟ್ಟೆ ಮೊಟ್ಟೆ ಮರ್ತೋಗ್ಬಿಟ್ಟಿದೆ, ಒಂದು ಮೊಟ್ಟೆ ಹಾಕೋತೀನಿ, ಸಾಕು. ಒಂದು ಮುಕ್ಕಾಲು ಕೆ ಜಿ ಕಬಾಬ್ಗೆ ಅಂದರೆ ಒಂದು ಮೊಟ್ಟೆನೇ ಸಾಕು. ಅದನ್ನು ಹಾಕ್ಕೊಂಡು ಹಾಗೆಯೇ ಫಸ್ಟು ಡ್ರೈ ಆಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನನಗಂತೂ ನಾನ್ ವೆಜ್ ಅಡುಗೆ ಮಾಡೋಕ್ಕೂ ತುಂಬ ಇಷ್ಟ, ಹಾಗೆ ತಿನ್ನೋಕ್ಕೂ ತುಂಬ ಇಷ್ಟ. ಹಾಗಾಗಿ ತುಂಬ ಇಷ್ಟಪಟ್ಟೆ ಮಾಡ್ತೀನಿ. ಅಂದರೆ ಪದೇ ಪದೇ ಅದನ್ನೇ ಮಾಡಬೇಕು ಅಂದರೆ ಬೋರಾಗುತ್ತೆ. ಅದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಬೇಕು. ಅದನ್ನು ಸ್ವಲ್ಪ ಕೈಯಲ್ಲಿ ಈ ಥರ ಸ್ಮ್ಯಾಶ್ ಮಾಡಿದ್ರೆ ಪೌಡರ್ ಥರ ಆಗುತ್ತೆ. ಆವಾಗ ಮಸಾಲೆ ಜೊತೆ ಅದು ಮಿಕ್ಸ್ ಆಗುತ್ತೆ, ಇಲ್ಲ ಅಂದರೆ ಸಿಪ್ಪೆ ಸಿಪ್ಪೆ ಥರ ಇರುತ್ತೆ. ಅದಕ್ಕೆ ಒಂದು ಅರ್ಧ ನಿಂಬೆ ಹಣ್ಣಲ್ಲಿ ಅದರಲ್ಲೂ ಅರ್ಧ ಹಿಂಡ್ಕೊಬೇಕು. ಅದು ಬೀಜ ಎಲ್ಲ ಬೀಳತ್ತೆ ಅಂತ ಹೇಳಿ ಹಾಗೆ ತೆಗಿತಾ ಇದ್ದೀನಿ. ಅದರಲ್ಲೊಂದು ಅರ್ಧ ಹಿಂಡ್ಕೊಂಡ್ರೆ ಸಾಕು, ತುಂಬ ಜಾಸ್ತಿ ಆದರೆ ಹುಳಿ ಹುಳಿ ಆಗಿಬಿಡುತ್ತೆ. ಹಾಗಾಗಿ ಹಾಕ್ಕೊಂಡು ಅದೇ ನನಗೆ ಅಂದರೆ ಡೈಲಿ ಅಡುಗೆ ಮಾಡೋದು ಬೋರು ನನಗೆ. ಅಪರೂಪಕ್ಕೆ ಈ ಥರ ನಾನ್ ವೆಜ್ ಎಲ್ಲ ಮಾಡೋಕ್ಕೆ ಇಷ್ಟ. ಡೈಲಿ ಅದೇ ತಿಂಡಿ ಅದೇ ಸಾಂಬಾರು ಅಂತ ಮಾಡೋಕ್ಕೆ ಬೋರ್. ಯಾರಾದರೂ ಮಾಡಿಕೊಟ್ರೆ ಕೂತ್ಕೊಂಡು ಆರಾಮಾಗಿ ನಾನು ತಿನ್ನೋಕ್ಕಿಷ್ಟ. ಆದರೆ ವಿಧಿ ಇಲ್ವಲ್ಲ, ನಾವು ಮಾಡಲೇಬೇಕು, ಇನ್ಯಾರು ಮಾಡಿಕೊಡ್ತಾರೆ, ನಾವೇ ಮಾಡಬೇಕು. ಈಗ ಮಸಾಲೆ ಎಲ್ಲ ಕಲಸಾಯಿತು. ಅದಕ್ಕೆ ಇವಾಗ ಚಿಕನ್ ಪೀಸ್ಗಳನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮ್ಯಾರಿನೇಟ್ ಮಾಡಿ ಇಟ್ಬಿಡಬೇಕು. ಇಟ್ಬಿಟ್ರೆ ಅದು ಸ್ವಲ್ಪ ಚೆನ್ನಾಗಿ ಪೀಸ್ಗೆಲ್ಲ ಮಸಾಲೆ ಹಿಡಿಯುತ್ತೆ. ಆವಾಗ ನಮಗೂ ಟೇಸ್ಟ್ ಸಿಗುತ್ತೆ ತಿಂತಾಯಿದ್ರೆ. ಹಾಗಾಗಿ ನೀಟಾಗಿ ಕಲಿಸ್ಬಿಟ್ಟು ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ, ಕಲರು ಟೇಸ್ಟ್ ವೈಸು ಚೆನ್ನಾಗಿತ್ತು. ಈಗ ಒಂದು ಕುಕ್ಕರ್ ಇಟ್ಕೊತಾ ಇದ್ದೀನಿ.
ಪಲಾವ್ ಮಾಡೋಕ್ಕೆ. ಅಂದರೆ ಅದು ತುಂಬ ಮಸಾಲೆ ಐಟಮ್ ಇರುತ್ತೆ ಅಂತ ನಾನು ಅವಾಗವಾಗ ಮಾಡಲ್ಲ, ತುಂಬ ರೇರು ಮಾಡೋದು. ನನ್ನ ಮಗ ನಮ್ಮ ಮನೆಯವರು ಮಾಡು ಮಾಡು ಅಂತ ಒಂದು ಎರಡು ಮೂರು ಸರಿ ಕೇಳಿದ್ರೆ ಮಾತ್ರ ಮಾಡೋದು. ಇಲ್ಲ ಅಂದರೆ ವಾರದಲ್ಲಿ ಮಟನ್ ಸಾಂಬಾರು ಅಥವಾ ಚಿಕನ್ದು ಸಾಂಬಾರು ಚಾಪ್ಸ್ ಆ ಥರ ಏನಾದರೂ ಮಾಡ್ಕೊಳ್ಳೋದು. ಹಾಗಾಗಿ ಈಗ ಅದು ಕುಕ್ಕರ್ ಕಾದ್ಮೇಲೆ ಅದಕ್ಕೆ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಪುದೀನ ಸೊಪ್ಪು ಹಾಕಿದೆ. ಅಂದರೆ ಮೆಂತ್ಯ ಸೊಪ್ಪು ಇದ್ದರೆ ಹಾಕಿದ್ರೆ ಅದು ಚೆನ್ನಾಗಿರುತ್ತೆ, ನಾನೇನು ಹಾಕಲಿಲ್ಲ, ಇರಲಿಲ್ಲ ಸೊಪ್ಪು. ಪುದೀನ ಸೊಪ್ಪು ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಈರುಳ್ಳಿ ಹಾಕ್ಕೊಂಡೆ. ಅಂದರೆ ಇದಕ್ಕೆ ಇದನ್ನ ಹಾಕಲಿಲ್ಲ ನಾನು, ಪಲಾವ್ದು ಎಲೆ ಮೊಗ್ಗು ಅವೇನೂ ಹಾಕಲಿಲ್ಲ. ಏಕೆ ಅಂದರೆ ನಮ್ಮನೆಯವರು ಮನೇಲಿ ಮಾಡಿದಾಗ ಹಾಕಬೇಡ ಕಣಮ್ಮ ಅಂತ ಹೇಳ್ತಾರೆ. ಏಕೆಂದರೆ ಅದು ಅವ್ರು ತಿನ್ನೋವಾಗ ಬಾಯಿಗೆ ಸಿಗುತ್ತೆ ಅಂದ್ಬಿಟ್ಟು, ಗೆಸ್ಟ್ ಬಂದಾಗ ಹೊರಗಡೆಗೆ ಮಾಡಿದಾಗ ಮಾತ್ರ ಹಾಕು ಅಂತ ಹೇಳಿ. ಆಮೇಲೆ ಅದು ಮೊದ್ ಆಲ್ರೆಡಿ ಮಸಾಲ ಐಟಮ್ ಇರೋದ್ರಿಂದ ಅವೆಲ್ಲನೂ ಹಾಕಿದ್ರೆ ಇನ್ನೂ ಮಸಾಲ ಸೇರುತ್ತೆ ಅಂತ ಹೇಳಿ ನಾನು ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ಮನೇಲಿ ನಮಗೆ ಮಾಡಿಕೊಂಡಾಗ. ಅದಾದಮೇಲೆ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಟೊಮೆಟೊ ಸ್ವಲ್ಪ ಫ್ರೈ ಆಯಿತು ಅಂದಾಗ ಚಿಕನ್ ಹಾಕ್ಕೊಳ್ಳೋದು. ಚಿಕನ್ಗೆ ಅದೇ ಸ್ವಲ್ಪ ಕಲ್ಲುಪ್ಪು, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತೀವಿ. ಕೆಲವ್ರು ಹಾಕೋದೇ ಇಲ್ಲ, ಅದು ಹಾಕಲಿಲ್ಲ ಅಂದರೆ ಅದು ಚಿಕನ್ದು ಗಬ್ ಗಬ್ ಸ್ಮೆಲ್ ಬರುತ್ತೆ. ಅರಿಶಿನ ಪುಡಿ ಉಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೇ ಅದು ಚಿಕನ್ ಗಮ್ ಅಂತ ಬೇಯೋದು, ಇಲ್ಲಾಂದರೆ ಗಬ್ ಸ್ಮೆಲ್ ಬರುತ್ತೆ. ಕೆಲವ್ರು ಹಾಕಲ್ಲ, ಕೆಲವರೆಲ್ಲ ಹಾಕ್ತಾರೆ. ಕೆಲವರು ಚಿಕನ್ ತೊಳೆಯುವಾಗ ಚಿಕನ್ಗೆ ಹಾಕಿಬಿಡ್ತಾರೆ, ತೊಳೆಯುವಾಗಲೇ ಹಾಕ್ಬಿಟ್ಟು ತೊಳೆದಿರ್ತಾರೆ. ಅಂದರೆ ಅದಕ್ಕಿಂತ ಇದು ಬೆಸ್ಟು ಅಂತ ನಾನು ಅಂದ್ಕೊತೀನಿ. ನಮ್ಮ ಮಮ್ಮಿ ಇದೇ ಥರ ನಮ್ಗೆ ಹೇಳ್ಕೊಟ್ಟಿರೋದು. ನಾನು ನೋಡಿರೋ ಮಟ್ಟಿಗೆ ನಮ್ಮ ಅಕ್ಕ, ನಮ್ಮ ದೊಡ್ಡಮ್ಮ ಅವರೆಲ್ಲ ಇದೇ ಥರ ಮಾಡೋದು. ಹಾಗಾಗಿ ನಾನು ಅದನ್ನೇ ನೋಡ್ಕೊಂಡು ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲನ ಹಾಕಿ ಜಾಸ್ತಿ ಸ್ಪೂನಲ್ಲಿ ಕೆದಕಬಾರ್ದು, ಅದು ಕೆದಕ್ತಾ ಇದ್ದರೆ ಅದು ಪೀಸೆಲ್ಲ ಒಡೆದೋಗ್ಬಿಡುತ್ತೆ. ಕುಕ್ಕರ್ ಇಟ್ಕೊಂಡು ಕುಲ್ಕಿದ್ರೆ ಅದು ಪೀಸ್ ಅಷ್ಟು ಒಡೆಯಲ್ಲ. ಹಾಗಾಗಿ ಈಗ ಅದು ಚೆನ್ನಾಗಿ ಫ್ರೈ ಆಗಲಿ, ಚೆನ್ನಾಗಿ ಫ್ರೈ ಆಗಿ ಒಂದು ಸ್ವಲ್ಪ ನೀರು ಬಿಟ್ಕೊಂಡು ಆಮೇಲೆ ಅದೇ ನೀರು ಸುಂಡಬೇಕು, ಆವಾಗ ಚೆನ್ನಾಗಿರುತ್ತೆ. ಅದು ಎಲ್ಲ ಸ್ವಲ್ಪ ಬೆಂದು ಚೆನ್ನಾಗಿ ಆದಮೇಲೆ ಅದಕ್ಕೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಹಾಕ್ಕೊಬೇಕು. ಆ ಮಸಾಲೆ ಹಾಕೊಂಡ್ಮೇಲೆ ಏನು ಹೆಚ್ಚಿಗೆ ಹೊತ್ತು ರುಬ್ ಬೇಯಿಸಬೇಕಾಗಿಲ್ಲ, ಏಕೆಂದರೆ ಆ ಮಸಾಲೆನ ಆಲ್ರೆಡಿ ನಾವು ಫ್ರೈ ಮಾಡಿರೋದ್ರಿಂದ ಅದೇನು ಹೆಚ್ಚಿಗೆ ಹೊತ್ತು ಬೇಯಬೇಕಾಗಿಲ್ಲ. ಆ ಮಸಾಲೆ ಎಲ್ಲ ಹಾಕಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಗಮ್ ಅಂತ ಸ್ಮೆಲ್ ಬರ್ತಾಯಿರುತ್ತೆ. ನನ್ನ ಮಗ ಸ್ಮೆಲ್ಗೇ ಅಮ್ಮ ಆಯಿತಾ ಅಮ್ಮ ಆಯ್ತಾ ಅಂತ ಹೋಗಿ ಬಂದು ಹೋಗಿ ಬಂದು ಕೇಳ್ತಾ ಇದ್ದ. ಅವನಿಗೆ ಪಲಾವ್ ಅಂದರೆ ಅಷ್ಟು ಇಷ್ಟ, ಪಲಾವ್ ಕಬಾಬ್ ಅಂತ ಹೇಳಿದ್ರೆ.
ಚೆನ್ನಾಗಿ ಹಾ ಅದನ್ನ ಜಾರನ್ನ ಸ್ವಲ್ಪ ತೊಳೆದ್ಬಿಟ್ಟು ಅದರಲ್ಲಿರೋ ಮಸಾಲೆನ ಹಾಕಿದ್ರೂ ಚೆನ್ನಾಗಿರುತ್ತೆ, ವೇಸ್ಟ್ ಆಗಲ್ಲ ಜಾರಲ್ಲಿರೋ ಮಸಾಲೆ ಅಂತ ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಅದಕ್ಕೆ ನಮ್ಗೆ ಎಷ್ಟು ಬೇಕಷ್ಟು ನೀರನ್ನ ಹಾಕ್ಕೊಬೇಕು. ನೀರು ಹಾಕಿಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಒಂದು ಐದು ನಿಮಿಷ ಅದ್ರದ್ದು ಮುಚ್ಚಳ ಮುಚ್ಚಿದ್ರೆ ಅದು ಎಲ್ಲ ಒಟ್ಟಿಗೆ ಮಿಕ್ಸಾಗಿ ಬೇಯುತ್ತೆ. ಕುದಿ ಬರಬೇಕು, ಅಂದರೆ ನಾವು ಅಕ್ಕಿ ಹಾಕೋಕ್ಕೆ ಕುದಿ ಬರಬೇಕಲ್ವ, ಹಾಗಾಗಿ ಒಂದು ಐದು ನಿಮಿಷ ಮುಚ್ಚಬೇಕು. ನಾನು ಕೂಡ ಎನ್ ಆರ್ ಎಲ್ ಎಮ್ಮಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ, ಕೃಷಿ ಇಲಾಖೆಯಲ್ಲಿ. ಅದನ್ನೆಲ್ಲ ಒಂದಿನ ಹೇಳ್ತೀನಿ ಏನು ಎತ್ತ ಅಂತ, ಯಾವ ರೀತಿ ಕೆಲಸ ಮಾಡ್ತಿರೋದು, ಏನು ಮಾಡ್ತಾಯಿದ್ದೀನಿ ಅಂತ. ಹಾಗಾಗಿ ನಾನು ಕೂಡ ಮದುವೆ ಆದಾಗಲಿಂದನೂ ನಾವೇನು ಮಾ ಸುಮ್ಮನೆ ಕೂತಿಲ್ಲ, ನಾನು ಏನಾದರೂ ಮಾಡ್ತಾನೇ ಇದ್ದೀನಿ ಕೆಲಸನ. ನಂಗೆ ಸುಮ್ಮನೆ ಕೂರೋದು ಅಂದರೆ ಆಗಲ್ಲ. ಸುಮ್ಮನೆ ಕೂತಷ್ಟು ಏನೇನೋ ಯೋಚನೆಗಳು ಬರುತ್ತೆ, ಚಿಂತೆಗಳು ಬರುತ್ತೆ. ಆಮೇಲೆ ಬೇರೆಯವ್ರ ವಿಷಯ ಮಾತಾಡಬೇಕು, ಬೇರೆಯವ್ರ ಮನೆಯವ್ರ ವಿಷಯ ಮಾತಾಡಬೇಕು, ಅವೆಲ್ಲ ಯಾಕೆ ಬೇಕು? ಬೇರೆಯವ್ರ ವಿಷಯ ಮಾತಾಡಿ ಅದರಿಂದ ಏನೇನೋ ಪ್ರಾಬ್ಲಮ್ ಆಗೋದೆಲ್ಲ ನಮಗೆ ಬೇಡ ಅಲ್ವಾ? ಹಾಗಾಗಿ ಹೇಳ್ತೀನಿ ಇನ್ನೊಂದು ವ್ಲಾಗ್ನಲ್ಲಿ ಮುಂದೊಂದು ದಿನ. ಇವಾಗ ಅದು ನೀರು ಕುದಿ ಬಂತಲ್ಲ, ಅದಕ್ಕೆ ಅಕ್ಕಿ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿದ್ದೀನಿ. ಅದು ಒಂದು ವಿಷಲ್ ಬಂದರೆ ಪಲಾವ್ ಆಯಿತು ಅಂತ. ಹಾಗಾಗಿ ಆಮೇಲೆ ಕಬಾಬ್ಗಿಟ್ಟೆ. ಕಬಾಬ್ಗೆ ಬಾಣಲಿಗೆ ಸ್ವಲ್ಪನೇ ಎಣ್ಣೆ ಹಾಕಿಬಿಟ್ಟು ಇಟ್ಟಿದ್ದೀನಿ. ಅದು ವೀಡಿಯೋ ಮಾಡ್ಕೊಳ್ಳೋದು ಸ್ವಲ್ಪ ಲೇಟ್ ಆಗೋಯ್ತು, ಹಾಗಾಗಿ ಒಂದು ಸೈ ಒಂದು ಸಾರಿ ಹಾಕಿಬಿಟ್ಟಿದ್ದೆ. ತುಂಬ ಚೆನ್ನಾಗಿ ಬಂದಿದೆ. ಅದು ಏನಕ್ಕೆ ಆ ಥರ ಬಾಣಲಿನಲ್ಲಿ ನೊರೆ ಬರ್ತಾ ಇರೋದು ಅಂತ ಹೇಳಿದ್ರೆ, ಮೊದಲೇ ಹೇಳಿದ್ನಲ್ಲ, ನಾವು ಯೂಸ್ ಮಾಡೋದು ಕೊಬ್ಬರಿ ಎಣ್ಣೆ ಮತ್ತು ಕಡಲೆ ಬೀಜದ್ದು ಅಂತ. ಹಾಗಾಗಿ ಈ ಥರ ಏನಾದರೂ ನಾವು ಫ್ರೈ ಮಾಡಬೇಕು ಅಂದರೆ ಅದು ನೊರೆ ಬರುತ್ತೆ. ಆ ನೊರೆ ಬಂದಾಗ ಏನು ಒಂದು ಪ್ರಾಬ್ಲಮ್ ಅಂತ ಹೇಳಿದ್ರೆ, ಒಳಗಡೆ ಎಷ್ಟು ಹಾಕಿದ್ದೀವಿ, ಏನು ಆಗಿದೆ, ಅದು ಬೆಂದಿದೆಯಾ ಇಲ್ವಾ ಅಂತಲೇ ಗೊತ್ತಾಗಲ್ಲ. ಅದ್ರ ಮೇಲೆತ್ತೇ ನೋಡಬೇಕು. ಹಾಗಾಗಿ ಅದೊಂದು ಆ ಎಣ್ಣೆಯಲ್ಲಿ ಪ್ರಾಬ್ಲಮ್ಮು ಎಲ್ಲ ಆಯಿತು. ಇವಾಗ ನಮ್ಮ ಮನೆಯವ್ರಿಗೂ ನನ್ನ ಮಗನಿಗೂ ಬಡಿಸ್ಕೊಡ್ತಾಯಿದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಬಂದಿದೆ, ಕಲರೆಲ್ಲ ಚೆನ್ನಾಗಿ ಬಂದಿದೆ. ನನ್ನ ಮಗ ಗ್ರೀನ್ ಪಲಾವ್ ಬೇಕು ಅಂದಾಗ ಗ್ರೀನ್ ಕಲರ್ ಮಾಡ್ತೀನಿ, ರೆಡ್ ಕಲರ್ ಬೇಕು ಅಂದಾಗ ರೆಡ್ ಕಲರ್ ಪಲಾವ್ ಮಾಡ್ತೀನಿ. ಇವತ್ತು ಅವ್ನು ರೆಡ್ ಕಲರ್ ಕೇಳಿದ, ಹಾಗಾಗಿ ಸ್ವಲ್ಪ ರೆಡ್ ಕಲರಲ್ಲಿ ಮಾಡಿದ್ದೀನಿ. ನಾವು ಮೂರು ಜನ ಹೀಗೆ ಊಟ ಮಾಡೋದು ಪ್ರತಿದಿನ. ಅಂದರೆ ಬೆಳಗ್ಗಿನ ಟೈಮ್, ಮಧ್ಯಾಹ್ನ ಟೈಮು ಟೇಬಲ್ ಮೇಲೋ ಸೋಫಾ ಮೇಲೋ ಮಾಡ್ತೀವಿ. ರಾತ್ರಿ ಮಾತ್ರ ಮೂರು ಜನ ಒಟ್ಟಿಗೆ ಮಾಡೋದು. ಅಂದರೆ ಆಲ್ಮೋಸ್ಟ್ ಮೂರು ಜನನೂ ಯಾವಾಗ ಇರ್ತೀವಿ ಮನೇಲಿ ಒಟ್ಟಿಗೆ ಊಟ ಮಾಡ್ತೀವಿ, ಆವಾಗ ಈ ಥರ ಕೆಳಗಡೆ ಕೂತ್ಕೊಂಡೆ ನಾವು ನೀಟಾಗಿ ಊಟ ಮಾಡೋದು. ಪ್ರತಿದಿನ ನೈಟ್ ಸಿಗ್ತೀವಿ, ಬೇರೆ ದಿನ ಹಿಂಗೆ ಸಂಡೇಗಳಲ್ಲಿ ಮಧ್ಯಾಹ್ನನೇ ಸಿಗ್ತೀವಿ. ನೋಡಿ, ನಮ್ಮ ಮನೆಯವರು ಕೇಳ್ತಾಯಿದ್ದೀನಿ ಹೇಗಿದೆ ಅಂತ. ನಮ್ಮ ಮನೆಯವರು ಸ್ವಲ್ಪ ಆ್ಯಕ್ಟ್ ಬೇರೆ ಮಾಡ್ತಾಯಿದ್ದಾರೆ, ಚೆನ್ನಾಗಿದೆ ಅಂತ ಹೇಳಿ. ನನ್ನ ಮಗನೂ ಚೆನ್ನಾಗಿದೆ ಅಂತ ಹೇಳ್ದ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಲೈಕ್ ಮಾಡಿ. ಹೋಗಿ ಬರಲಾ?